ಸೊ ಈ ಕೈಗೆ ನೀವು ಆಪ್ರೇಷನ್ ಆಗಿದೆ ಈಗ?
ಆ ಸೈಡ್ ಅಷ್ಟೇ ಸರ್ಜರಿ ಆಗಿತ್ತು, ಈ ಸೈಡು ಇನ್ನೂ ಮಾಡಬೇಕು, ಬಟ್ ಅಟ್ ಎ ಟೈಮ್ ಮಾಡೋಕ್ಕಾಗಲ್ಲ ಅಲ್ವಾ?
ಇನ್ನೂ ಆಗಬೇಕಾಗಿದೆ. ಕರೆಕ್ಟ್. ನೋವಿದೆಯಾ?
ಹಾಂ,
ಇದು ಪರವಾಗಿಲ್ಲ, ನೋವಿದೆ.
ಕಡಿಮೆ ಆಯ್ತು. ಇಷ್ಟೇ ಎದ್ದೇಳಕ್ಕೆ ಎಲ್ಲರೂ ನನ್ನ ಮೇಲೆ ಕೈಕೊಂಡಿದ್ರಲ್ಲ, ಹಂಗಾಗಿ.
ಹ್ಞೂ ತುಂಬ ಅಂತ ಸೀರಿಯಸ್ ಏನಾರು ಆಗಿದೆ ಅಂದರೆ ರೆಸ್ಟ್ ಮಾಡಬೇಕು ಒಂದು ವಾರ, ಒಂದು ತಿಂಗಳು ಏನಾದರೂ?
ಇಲ್ಲ, 1 ಮಂತ್ ಕೇಳಿದ್ದಾರೆ.
1 ಮಂತ್ ಕೇಳಿದ್ರೆ. ಹ್ಞೂ ಎರಡು ಸೈಡು ಆಗಿದೆಯಾ?
ಸೈಡು ಎರಡು ಫ್ರ್ಯಾಕ್ಚರ್ ಇದೆ, ಎರಡು ಸೈಡು ಫ್ರ್ಯಾಕ್ಚರ್ ಇರುತ್ತೆ. ಅಟ್ ಎ ಟೈಮ್ ಎರಡು ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಸೈಡ್ ರೈಟ್ ಅಷ್ಟೇ.
ಹ್ಞೂ ಹಾಗಾದ್ರೆ ಒಂದು ತಿಂಗಳು ರೆಸ್ಟ್ ಮಾಡಲೇಬೇಕು ಬೆಡ್ಡಲ್ಲೇ. ನಾನು ಯಾವೂರು?
ಆಂಧ್ರ.
ಆಂಧ್ರನಾ?
ಹಾಂ,
ಇಲ್ಲಿ karnataka ಕ್ಕೆ ಹೇಗೆ ಬರ್ತಾಯಿದ್ರಿ?
ನಮ್ಮ ಕುರಿ ಇದ್ದು ನಾವು ಕುರಿ ಕುರಿ
ಕುರಿ ಮೇಯ್ಸವ್ರ ನೀವು? ಬಸ್ಸಲ್ಲಿ ಯಾವಾಗ ಹತ್ಕೊಂಡ್ರಿ ನೀವು? ಯಾವ ಸ್ಟಾಪಲ್ಲಿ ಹತ್ಕೊಂಡ್ರಿ?
ಬಸ್ ತುಮಕೂರು ಬೆಳಿಗ್ಗೆ 7:55ರಲ್ಲಿ ಹತ್ಕೊಂಡೆ.
7:50ರಲ್ಲಿ ಬಸ್ಸಲ್ಲಿ ಹತ್ಕೊಂಡ್ರಿ.
ಹ್ಞೂ ಹ್ಞೂ
ಓಕೆ. ನಿದ್ದೆ ಮಾಡ್ತಾ ಕೂತಿದ್ರೆ ಇಲ್ಲ ಚೆನ್ನಾಗಿದ್ರೆ ಆ್ಯಕ್ಚುಲಿ ಬರಬೇಕಾದ್ರೆ?
ಚೆನ್ನಾಗಿ ಕುಂತಿದ್ವಿ.
ಈಗ ಇದ್ದಕ್ಕಿದ್ದಾಗೆ ಬಸ್ ಬಿದ್ದೋಯ್ತಲ್ಲ, ಅವಾಗ ಹೆಂಗೆ ಅನ್ನಿಸ್ತು ಆ್ಯಕ್ಚುಲಿ?
ಹ್ಞೂ
ಆ ಕ್ಷಣದಲ್ಲಿ ಏನಾಯಿತು?
ಅದು ಸರ್, ಅದು ನಾವು ಏನು ಕೂತ್ಕೊಂಡಿದ್ವಲ್ಲ, ಅವ್ರು ಬಂದು ಯಾಕೆ ರಪ್ಪ ಹಿಂಗೆ ಎಳ್ದಿದ್ದೆ ಸರ್.
ಹಾಂ ಹಾಂ
ಎಳೆದಾಗ ಅದು ಏನು ಮಾಡ್ತು, ನಾನು ಡೋರ್ ಕಡೆ ಕುಂತಿದ್ದೆನಲ್ಲ, ಅಪ್ಪಳಿಸ್ತು ಅದು ಎಸಿದಾಗ ಅಂತ ಹೀಗೆ.
ಹ್ಞೂ ಹ್ಞೂ ಓಕೆ, ಡೋರ್ ಹೊರಗಡೆ ಕೂತಿದ್ರಿ.
ಹ್ಞೂ, ಡೋರ್.
ಸೊ ಬಸ್ಸು ಈ ಥರ ಬಲಭಾಗಕ್ಕೆ ಪಲ್ಟಿ ಹೊಡೀತು.
ಹ್ಞೂ ಹ್ಞೂ,
ಸೊ ಅವಾಗ ನೀವು ಯಾವ ಸೈಡಲ್ಲಿದ್ದಿರಿ?
ಬಲಭಾಗದ.
ನೀವು ಬಲಭಾಗದಲ್ಲಿದ್ದಿರಿ. ಸೊ ಅವಾಗ ನಿಮಗೇನಾದರೂ ಗೊತ್ತಾಯ್ತಾ ಬಸ್ ಬೀಳ್ತು ಅಂತ ಏನಾದ್ರು ಗೊತ್ತಾಯ್ತಾ ಹೇಗೆ?
ಸರ್, ಅದು ಹಿಂಗೆ ತಿರ್ಕೊಂಡು ಗೊತ್ತಾಯಿತು, ಬಿತ್ತು ಹಂಗಂತ ಈಗ.
ಹ್ಞೂ ಹ್ಞೂ ಅಷ್ಟೇ.
ಅದೇ ನಮ್ಮ ಈ ಕಡೆ ಎದ್ದೇಳಕ್ಕೆ ಎಲ್ಲರೂ ನನ್ನ ಮೇಲೆ ಕೈಕೊಂಡಿದ್ರಲ್ಲ, ಹಂಗಾಗಿ ಎದ್ದೇಳಕ್ಕೆ.
ಹ್ಞೂ ಓಕೆ. ನಿಮ್ಮನ್ನ ಹೊರಗಡೆ ತೆಗೆದವರಲ್ಲ ಯಾರು ಗೊತ್ತಿದೆಯಾ ಯಾರಾದರೂ ನಿಮ್ಮನ್ನ ತೆಗಿತಾ ಇದ್ದಾರೆ ಅಂತ?
ಹಾಂ, ಈಗ ಯಾರು ಎಳ್ಕೊಂಡು ಈಚೆಗೆ ಎಳ್ಕೊಂಡು ಈಚೆಗೆ ಬಂದರು.
ಯಾರು, ನೀವೇ ಬಂದಿದ್ದಾ? ಅಲ್ಲ, ನೀವೇ ಹೇಳ್ಕೊಂಡು ಈಚೆ ಬಂದಿದ್ದಾ?
ನಾವು.
ಓಕೆ. ಅಲ್ಲ, ಅಲ್ಲಿ ಬಿದ್ದಾಗ ನಿಮಗೇನೋ ಬಟ್ ಕಾನ್ಸಂಟ್ರೇಷನ್ ಇತ್ತು ನಿಮಗೆ ಹೊರಗಡೆ ಬರಬೇಕು ಅಂತ?
ಸ್ವಲ್ಪ ಆಯಿತು, ಸ್ವಲ್ಪ ಆಯಿತು.
ಸ್ವಲ್ಪ ಆಯಿತು. ಏನು ಒಬ್ಬರೇ ಬರ್ತಿದ್ದ, ಬೇರೆ ಯಾರ ಇದ್ರು?
ಯಾರಿಲ್ಲ, ನೋ ಮಿಸ್.
ಒಬ್ಬರೇ.
ಎಷ್ಟು ಜನ ಇದ್ರು ಬಸ್ಸಲ್ಲಿ?
ಬಸ್ಸಲ್ಲಿ ಎಷ್ಟು ಜನ ಇದ್ದರು? ಫುಲ್ ರಶ್ ಇತ್ತಾ?
ಹ್ಞೂ, ಫುಲ್ ರಶ್.
ಫುಲ್ ರಶ್ ಇತ್ತಾ?
ಸ್ಕೂಲ್ ಹುಡುಗರೇ ಜಾಸ್ತಿ.
ಸ್ಕೂಲ್ ಹುಡುಗರು, ಸ್ಕೂಲ್ ಮಕ್ಕಳುಗಳು.
ಹ್ಞೂ ಹ್ಞೂ, ಸ್ಕೂಲ್ ಹುಡುಗರು ನನ್ನ ಮಗ್ಗಲ್ಲಿ ಬರೀ ಕುಂತಿದ್ರು.
ನೀವು ಬಲಭಾಗ ಸೀಟಲ್ಲಿ ಕೂತಿದ್ರಿ.
ಸ್ಕೂಲ್ ಹುಡುಗರು.
ಹಾಂ ಹಾಂ ಹ್ಞೂ
ಸ್ಕೂಲ್ ಹುಡುಗರು ಇಬ್ಬರು ನಿಂತಿದ್ರು. ಹಂಗಾಗಿ ಹಾಂ, ಎಲ್ಲ ಕೆಳಗೆ ಡೋರ್ಗೆ ರಪ್ಪನ ಅಪ್ಪಳಿಸ್ತಲ್ಲ, ಎಲ್ಲ ನನ್ನ ಮಕ್ಕೆ ಬಂದು ಬಿದ್ದುಬಿಟ್ರು.
ಹ್ಞೂ ಹ್ಞೂ
ಅಷ್ಟು ಹ್ಞೂ, ಅವು ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಎಲ್ಲ ಜನಗಳು ಅವು ಬಂದೆ.
ಓ, ನಿಮ್ಮ ಮೇಲೆ ಬಂದು ಬಿದ್ದುಬಿಟ್ರು. ಹ್ಞೂ ಹ್ಞೂ ಓಕೆ, ನೀವು ಕೂಡ ಹೆಲ್ಪ್ ಮಾಡಿ ಅಂತ ಕಿರ್ಚಿದ್ರಾ ಅಥವಾ ನೀವೇ ಬಂದುಬಿಟ್ರಾ?
ಇಲ್ಲ ಸರ್, ನಾವು ಹೆಲ್ಪ್ ಮಾಡೋಕ್ಕೆ ಎರಡು ನನಗೆ ಗೊತ್ತಾಯ್ತು ಅಲ್ಲೇ.
ಹ್ಞೂ
ಕಟ್ಟಂದು ಕಟ್ಟು ಎರಡು ಲಟಿಕಂದ್ವಲ್ಲ, ಅವು ಎರಡು ಹೋಗ್ಯಾವ ಬಿಡು ಅಂತ.
ಹ್ಞೂ ಅಂದರೆ ಕೈ ಅಲ್ಲೇ ಗೊತ್ತಾಯ್ತಾ ಕೈ ಮುರಿದೋಯ್ತು?
ಹ್ಞೂ, ಅಲ್ಲೇ ಗೊತ್ತಾಯ್ತು ಗೊತ್ತಾಯ್ತು.
ಓಕೆ, ಬಟ್ ಆ ನೋವಲ್ಲಿ ಹೇಗೆ ನೀವು ಆಚೆ ಬಂದು ಯಾಕೆ ಕರ್ಕೊಬಂದಿದ್ದಾರೆ?
ಈ ಕಡೆಗೆ ಬಂದೆ, ಇವರು ಟೀಚರ್ಸ್ ಮೇಡಮ್ ಅವರಿದ್ರಲ್ಲ, ಅವ್ರು ಕರ್ಕೊಂಬಂದರು ಇಲ್ಲಿ ಕೂಕೊಂಡು ದಬ್ಬಗೆ.
ಹ್ಞೂ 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 ತುಂಬ ಫಾಸ್ಟ್ ಇತ್ತಾ ಬಸ್ಸು?
ಹ್ಞೂ ಸಾ, ಫಾಸ್ಟ್ ಇತ್ತು.
ಫಾಸ್ಟ್ ಇತ್ತಾ?
ಅವನೇನಾಯ್ತು ಹೇಳ್ಕೊಂಬಿಟ್ನಲ್ಲ, ಕರೆಕ್ಟು ಎಲ್ಲಿ ಬಿದ್ದು ಹಿಂಗೆ ರಪ್ಪನಂತ ಎಲ್ಲಿ ಬಿತ್ತು ಅಲ್ಲೇ ಇದ್ದಿದ್ದೆ ನಾವು.
ಹ್ಞೂ ಹ್ಞೂ ಹಾಂ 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 ಫಾಸ್ಟ್ ಬಂದು ಲೆಫ್ಟ್ ತೊಗೊಂಬಿಟ್ಟ ಇಮಿಡಿಯೇಟಾಗಿ, ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ, ಲೆಫ್ಟ್ ಅಲ್ಲ, ರೈಟಿಗೆ ತಗೊಂಡು. ಹ್ಞೂ, ಲೆಫ್ಟ್ ಲೆಫ್ಟ್ ಲೆಫ್ಟಿಗೆ.
ಹ್ಞೂ ನೀವು ರೈಟಲ್ಲಿ ಕೂತಿದ್ರಿ?
ಹ್ಞೂ, ರೈಟ್, ಅದೇ ಡ್ರೈವರ್ ಕಡೆ ಕುಂತು.
ಹ್ಞೂ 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 ನಿಮ್ಮೆಲ್ಲ ಜನ ಎಲ್ಲ ದಬ ದಬ ಅಂತ.
ಅಯ್ಯೋ, ಇನ್ನೊಂದು ಚೆನ್ನಾಗಿಲ್ರಿ. ಇಲ್ಲ ಸರ್, ನಾನು
ಹ್ಞೂ
ನಮ್ಮ ದೇವರೇ ಕಾಪಾಡೈತಿ.
ದೇವರೇ ಕಾಪಾಡಿದ್ದ. ಹ್ಞೂ
ಸರ್, ಯಾರ್ದು ತಪ್ಪು ಅಂತ ಹೇಳ್ತೀರಾ ಸರ್ ಇದಕ್ಕೆ? ಡ್ರೈವರ್ ತಪ್ಪು ಅಂತ ಹೇಳ್ತೀರಾ?
ಸಾರು, ನನಗೆ ಇರೋದು ಡ್ರೈವರ್ ಮೇಲೆ ಸಹ ಅವರು ಸ್ವಲ್ಪ ಹುಡುಕ್ದಾರಿ.
ಹಾಂ.
ಹ್ಞೂ ಹುಡುಗ ಡ್ರೈವರು.
ಅವನು. ಹ್ಞೂ ಹ್ಞೂ, ಅದೇನಾಯ್ತು, ಅವ್ರ ಅಪ್ಪ ಹಿಂಗೆ ಹೇಳ್ದೆ ಬಿಟ್ಬಿಟ್ಟು
ಹ್ಞೂ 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 ಹ್ಞೂ
ಆ ಬಂದದ್ದೇ ಕೇಳಿಸಿದ್ದು ನಮಗೆ.
ಓಕೆ, ಅಲ್ಲಿಂದಲೇ ಫಾಸ್ಟ್ ಬಳಸ್ಕೊಂಡು ಬರ್ತಾಯಿದ್ರು.
ಹಾಗೆ. ಹ್ಞೂ ಹ್ಞೂ.
ಇಬ್ಬರು ಡ್ರೈವರ್ ಇದ್ರು ಅದಕ್ಕೆ?
ಇಲ್ಲ ಸರ್, ಒಬ್ಬ ಕಂಡಕ್ಟ್ರು, ಒಬ್ಬ ಡ್ರೈವರ್.
ಒಬ್ಬ ಡ್ರೈವರು ಸ್ವಲ್ಪ ಹುಡುಗಾಟಿಗೆ.
ಹುಡುಗಾಟ ಹುಡುಗಂದು ಒಂಥರ ಅವನು.
ಹ್ಞೂ
ಎಷ್ಟು ಸ್ಪೀಡಲ್ಲಿ ಇದ್ದರು ಸರ್?
ಹಾಂ,
ಎಷ್ಟು ಸ್ಪೀಡಲ್ಲಿ ಬರ್ತಾಯಿದ್ರು?
ಗೊತ್ತಿಲ್ಲ ಸರ್, ಅಷ್ಟು ಸ್ಪೀಡೇ ಗೊತ್ತು.
ಬಟ್ ಸ್ಪೀಡಲ್ಲಿ ಬರ್ತಾರೆ, ಹೈವೇ ಸ್ಪೀಡಲ್ಲಿ ಬರ್ತಾಯಿದ್ರು. ಇಮಿಡಿಯೇಟಾಗಿ ಅದೇ ಸ್ಪೀಡಲ್ಲಿ ಟರ್ನ್ ತೊಗೊಂಡಿದ್ದಾರೆ.
ಹ್ಞೂ, ಫಾಸ್ಟ್. ಹ್ಞೂ, ಅದೇ. ಹ್ಞೂ, ರಪ್ಪ ಹಿಂಗೆ ಹಿಂಗೆ ಎಳ್ದ್ಬಿಟ್ನಲ್ಲ, ಓ ಅಷ್ಟು ದೂರ ಬಂದು ಬಿದ್ದೋಯ್ತು.
ಹ್ಞೂ ಹ್ಞೂ
ಅದೊಂದು ಗೊತ್ತು ಬಿದ್ದದ್ದು ಗೊತ್ತು, ಅದು ಹೆಂಗೆ ಹೆಂಗೆ ಬಂದಂತ ಗೊತ್ತಾಗ್ತಾಯಿಲ್ಲ ನನಗೆ.
ಹ್ಞೂ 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 ಇವಾಗ ಹೆಂಗಿದೆ ಕೈ?
ಹ್ಞೂ
ಏನಂತ ಹೇಳಿದ್ರೆ ಡಾಕ್ಟ್ರು? ಏನು ಹೇಳಿದರೆ ಡಾಕ್ಟ್ರು?
ಸರ್, ಈಗ ಆಪ್ರೇಷನ್ ಮಾಡೋದು.
ಹೌದಾ? ಈಗ ನೋವಿದೆಯಾ?
ಈಗ ಮಾತ್ರೆ ಕೊಟ್ಟರೆ ನಾವು ನೋಡ್ಬೇಕು, ಅಡ್ಡಾಡಿದ್ರೆ ಗೊತ್ತಾಗುತ್ತೆ.
ಹಾಂ.
ಇದನ್ನು ಆಚೆ ನಾಡ್ದೇನೋ 3 ದಿನ ಬಿಟ್ಕೊಂಡು ಮಾಡ್ತಾರೆ ಅಂತ.
ಹ್ಞೂ ಹೌದಾ?
ಹ್ಞೂ, ಬಂದ ಸರ್.
ನಿಮ್ಮ ಕಡೆಯವ್ರು ಯಾರು ಬಂದಿದ್ರಾ ನೋಡೋದಕ್ಕೆ? ಓಕೆ, ಬಟ್ ಅಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲಲ್ಲ?
ಏನು ತೊಂದರೆ ಇಲ್ಲ. ಕೇಳಿದ್ರೆ ನಾವು ತಿರ್ಗಾ ನಮ್ಗೆ ಆ ಗಾಬರಿ ಗೊತ್ತಾಗಲಿಲ್ಲ.
ಹ್ಞೂ ಗೊತ್ತಾಗಲಿಲ್ಲ.
ಹ್ಞೂ, ಅದು ಈಸಿಗೆ ಬಂದವಲ್ಲ.
ಹ್ಞೂ ನಿಮ್ಮನ್ನ ಎಳ್ಕೊಂಡವ್ರು ಯಾರು ಅಲ್ಲಿಂದ ಕರ್ಕೊಂಡು ಬಂದವ್ರು ಯಾರು?
ಅದೇ ಈಗ ಅದು ನಾನೇ ಎದ್ದು ಬಂದ ನನಗೆ ಒಟ್ಟಿಗೆ ಎದ್ದು ಬಂದೀನಿ ನಾನೇ.
ಹೌದಾ? ಕೈ ಫ್ರ್ಯಾಕ್ಚರ್ ಆದರೂ ಕೂಡ ನೋವಿದ್ರು ಎದ್ದು ಬಂದ್ರಿ ನೀವೇ?
ಹ್ಞೂ ಹ್ಞೂ ಹ್ಞೂ.
ನಿಮ್ಮೆಲ್ಲ ಜನ ಬಿದ್ದೋಗ್ಬಿಟ್ಟಿದ್ರು.
ಎಲ್ಲ ಹುಡುಗರು ಮಕ್ಕಳು
ಹ್ಞೂ ನಿಮ್ಮ ಹೆಸರು?
ನನಗೆ ಸಾಕಾಗಿ. ಗೋಪಾಲ್ ಅಂತ.
ಯಾವ ಊರು?
ನಮ್ಮದೇ ಸರ್, ಆಂಧ್ರ ಮಡಕಶಿರ ತಾಲೂಕು, ಸತ್ಯಸಾಯಿ ಜಿಲ್ಲಾ, ಅಮರಾಪುರ ಮಂಡಲ,
ಹ್ಞೂ ಹ್ಞೂ ಹಾಂ ಹ್ಞೂ
ಪಂಚಾಯತಿ ಹೇಮಾವತಿ.
ಹಾಂ.
ಓಕೆ. ಕುರಿಗಳು ಎಲ್ಲಿ ಮೇಯ್ಸೋದು ನೀವು?
ಸೊ
karnataka ದಲ್ಲ, ಆಂಧ್ರದಲ್ಲ?
ಇಲ್ಲಿ ಹೊಡ್ಕೊಂಬಂದು ನಾವಿಲ್ಲೇ ಹೊಸ ಕಲ್ಲಿ ಇರ್ತೀವಿ.
ಇಲ್ಲಿ ಹೊಡ್ಕೊಬಂದು ಎಷ್ಟು ಕುರಿಗಳು ಮೇಯ್ಸು?
ಒಂದು 500 ಕುರಿ ಮೇಯಿಸ್ತೀವಿ.
500 ಕುರಿಗಳು.
ಹ್ಞೂ.
ಈಗೆಲ್ಲ ಯಾರು ನೋಡ್ಕೋತಾರೆ ಈಗ ಅದನ್ನು ಕುರಿಗಳು?
ಅವ್ರ ಆಳುಗಳೆಲ್ಲ ಇದ್ದಾರೆ.
ಅಂದರೆ ಕುರಿಗಳು ಬಿಟ್ಬಿಟ್ಟು ನೀವು ಬಸ್ಸಲ್ಲಿ ಯಾಕೆ ಹತ್ತಿದ್ರಿ? ನೀವು ಎಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ಹಿಂಗೆ?
ಹ್ಞೂ, ಕುರಿ ತಕ್ಕ ಬರ್ತೀವಲ್ಲ, ಮಾಮೂಲು ಅಡ್ಡಾಡ್ತೀವಿ.
ಹ್ಞೂ, ಎಲ್ಲಿ ಬಿಟ್ಟಿದ್ರಿ ಕುರಿನ ಅವಾಗ?
ಆ ಕಡೆ ಈ ನಂಜನಗೂಡು ಹತ್ರ.
ಹ್ಞೂ, ಆಯಿತು. ನೀವು ಆಂಧ್ರದಿಂದ ನಂಜನಗೂಡು ಹೋಗ್ತಾಯಿದ್ರಿ?
ಹ್ಞೂ, ಹುಣಸೂರ್ಗೆ ಹೋಗ್ತಿದ್ದೆ.
ಹ್ಞೂ
ಮೈಸೂರು ಹುಣಸೂರು ಬಾ ಅಂತ ಅದು ಹಿಂಗಾಯ್ತು.
ಹ್ಞೂ
ನಂಜನಗೂಡಿಗೆ ಆಮೇಲೆ ಹುಣಸೂರ್ಗೆ ಹೋಗಿ ಬರ್ಬೇಕಾಯ್ತು, ಸ್ವಲ್ಪ ದುಡ್ಡು ಕೊಡ್ಬೇಕಾಯ್ತು.
ಹ್ಞೂ ಹ್ಞೂ. ಓ, ಆಂಧ್ರದಿಂದ ಹುಣಸೂರು ಹತ್ರ ನಿಮ್ಮ ಕುರಿಗಳಿತ್ತಾ?
10 ರೂಪಾಯಿ. ಹ್ಞೂ, ಇಲ್ಲ, ಇಲ್ಲೇ ಇದೆ, ಮೈಸೂರು ಹತ್ರ ಇದೆ.
ಮೈಸೂರಲ್ಲಿತ್ತು.
ಅದೇ ನಂಜನಗೂಡು ಆ ಕಡೆ ಇದೆ.
ಹಾಂ, ಅಲ್ಲಿ ಕುರಿಗಳು ನೋಡೋದಕ್ಕೆ ನೀವು ಬಸ್ಸಲ್ಲಿ ಹೋಗ್ತಾಯಿದ್ರಿ.
ಹ್ಞೂ
500 ಕುರಿಗಳ ಮಾಲೀಕರು ನೀವು.
ಹ್ಞೂ, ಇಲ್ಲ, ಒಂದು ಸ್ವಲ್ಪ ನಮ್ಮ ಎಲ್ಲ ಜಿದ್ಕಾಕ ಮೇಯ್ಸೋದು.
ಹ್ಞೂ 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 ಹ್ಞೂ. ಕುರಿ ಮೇಯಿಸೋರು.
ಹ್ಞೂ.
ಹಾಕೊಡ್ತೀವಿ, ಒಂದು 10 ನಿಮಿಷ ವೆಯ್ಟ್ ಮಾಡಿ, ಏನಾಗಲ್ಲ.